Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಮತ್ತು ಹಾರಗಳ ಡಿಸೈನ್ಸ್ ನೋಡೋಣ. ಲೈಟ್ ವೇಟ್ ಅಲ್ಲಿ ಸಿಂಗಲ್ ಲೇಯರ್ ಪರ್ಲ್ ಚೋಕರು. ಇದರಲ್ಲಿ ಬಿಗ್ ಸೈಜ್ ಪರ್ಲ್ಸ್ ಅನ್ನ ಬಳಸಿದ್ದಾರೆ. ಮಧ್ಯ ಫ್ಲವರ್ ಡಿಸೈನ್ ಅಲ್ಲಿ ಗ್ರೀನ್ ಸ್ಟೋನ್ ಪೆಂಡೆಂಟ್ ಬಂದಿದೆ. ಸಿಂಪಲ್ ಡಿಸೈನು. ಇದರ ವೇಟ್ ಕೇವಲ ಒಂದೂವರೆ ಗ್ರಾಮ್ ಅಷ್ಟೇನೆ. ಈ ತರ ಡಿಫ್ರೆಂಟ್ ಕಲರ್ ಸ್ಟೋನ್ಸ್ ಅಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಅವೈಲಬಲ್ ಇದೆ, ಕೇವಲ ಎರಡು ಗ್ರಾಮ್ ಅಲ್ಲಿ. ಸೊ ಟೋಟಲ್ ಆಗಿ ಅರೌಂಡ್ ತ್ರೀ ಟು ಫೋರ್ ಗ್ರಾಮ್ಸ್ಗೆಲ್ಲ ಈ ರೀತಿಯ ಸಿಂಪಲ್ ಚೋಕರ್ ನೆಕ್ಲೆಸ್ ಸೆಟ್ ಅನ್ನ ಮಾಡಿಸ್ಕೋಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಮಿನಿ ನೆಕ್ಲೆಸ್ ಡಿಸೈನು. ಇದರಲ್ಲಿ ಲಕ್ಷ್ಮಿ ಜೊತೆಗೆ ಸೆಂಟರ್ ಅಲ್ಲಿ ಚಾಂದ್ಬಾಲಿ ಡಿಸೈನ್ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ರೆಡ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿ ಕಡಿಮೆ ಗ್ರಾಮ್ ಅಲ್ಲಿ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಇದರ ತೂಕ ಕೇವಲ ಏಳು ಗ್ರಾಮ್ ನಾನೂರ ಎಪ್ಪತ್ತು ಮಿಲಿ ಇದೆ. ಇದು two step necklace design. Latest ಆಗಿ ತುಂಬಾನೇ ಟ್ರೆಂಡಿಂಗ್ ನಲ್ಲಿರುವಂತಹ ನೆಕ್ಲೆಸ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಮೊದಲನೇ ಲೇಯರ್ ಚಿನ್ನದ ಗುಂಡಲ್ಲಿ ಬರುತ್ತೆ. ಸೆಕೆಂಡ್ ಲೇಯರ್ ಬಂದು ರೆಕ್ಟಾಂಗಲ್ ಶೇಪ್ ರೂಬೀಸ್ ಅನ್ನ ಬಳಸಿ ಕೆಳಗಡೆ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಬ್ಯೂಟಿಫುಲ್ ಡಿಸೈನು, ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ. ಇದರ ಟೋಟಲ್ ವೇಟ್ ಹದಿಮೂರು ಗ್ರಾಮ್ ಏಳ್ನೂರ ಎಂಬತ್ತು ಮಿಲಿ ಆಗತ್ತೆ. ಇದು ತ್ರೀ ಬೈ ಫೋರ್ ಲೇಯರ್ ಅಲ್ಲಿ ಇರುವಂತಹ ಬೀಡ್ಸ್ ಲಾಂಗ್ ಹಾರ. Pearl with pink beads combination ಅಲ್ಲಿ ಬಂದಿದೆ. ಹಾಗೇನೆ ಎರಡು ಸೈಡ್ ಎಲಿಫೆಂಟ್ ಡಿಸೈನ್ ಮೋಪ್ ಅನ್ನ ಕೊಟ್ಟಿರುವಂತದ್ದು. ನಿಮ್ಗೆ ಇಷ್ಟವಾದ ಕಲರ್ ಕಾಂಬಿನೇಷನ್ ಅಲ್ಲಿ ಈ ಒಂದು ಡಿಸೈನ್ ಕಸ್ಟಮೈಸೇಷನ್ ಕೂಡ ಮಾಡಿಸ್ಕೋಬಹುದು. ಈವ್ನಿಂಗ್ ಫಂಕ್ಷನ್ಸ್ಗೆ ಸ್ಯಾರೀಸ್ ಮೇಲೆ ಈ ತರ ಡಿಸೈನ್ಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರ ವೇಟ್ ಕೇವಲ ಮೂರು ಗ್ರಾಮ್ ನಾನ್ನೂರು ಮಿಲಿ ಆಗತ್ತೆ. ಆಂಟಿಕ್ ಫಿನಿಶ್ ಅಲ್ಲಿ ಲಕ್ಷ್ಮಿ ಕಾಸು ಹಾಗೇನೆ ಫ್ಲವರ್ ಡಿಸೈನ್ ಇರೋ ನೆಕ್ಲೆಸ್. ಮಧ್ಯದಲ್ಲಿ ರೆಡ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಕೇವಲ ಟ್ವೆಲ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತಹ ನೆಕ್ಲೆಸ್ ಇದು. ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ಫ್ಯಾನ್ಸಿ ಡಿಸೈನ್ ನೆಕ್ಲೆಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿಯ ಹವಳ ಮತ್ತು ಎಲೆಕ್ಟ್ರೋಫಾರ್ಮಿಂಗ್ ಗುಂಡಲ್ಲಿ ಮಾಡಿರುವಂತಹ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇದರಲ್ಲಿ ಪ್ರೀಮಿಯಂ ಕ್ವಾಲಿಟಿ ಹವಳನ ಯೂಸ್ ಮಾಡಿದ್ದಾರೆ. ಇದಕ್ಕೆ ನೀವು ಪರ್ಲ್ ಕೂಡ ಹಾಕ್ಸ್ಕೋಬಹುದು. ಇದರ ವೆಯ್ಟ್ ಜಸ್ಟ್ ಫೈವ್ ಗ್ರಾಮ್ಸ್ ಇದೆ ಅಷ್ಟೇ. ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ಶಾರ್ಟ್ ನೆಕ್ಲೆಸ್ ಡಿಸೈನು ಕೇವಲ ಟೆನ್ ಗ್ರಾಮ್ಸ್ ಅಲ್ಲಿ ಮಾಡಿರೋದು. ಇವತ್ತು ತೋರಿಸುವಂತಹ ಪ್ರತಿಯೊಂದು ಡಿಸೈನ್ಸ್ ಕೂಡ ನಿಮಗೆ pure nine one six hallmark ಅಲ್ಲಿ ಇರುತ್ತೆ. ನೆಕ್ಸ್ಟ್ ಬಂದು ಲಕ್ಷ್ಮಿ ಕಾಸು ಹಾಗೇನೆ ಎಮರಾಲ್ಡ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ಲಾಂಗ್ ಹಾರಂ ಡಿಸೈನು. ಇದನ್ನ ನೀವು ಎರಡು ರೀತಿಯಾಗಿ ಬಳಸಬಹುದು. ಲಾಂಗ್ ಹಾರ ಮತ್ತು ಸೊಂಟದ ಪಟ್ಟಿಯಾಗಿ ಕೂಡ ಯೂಸ್ ಮಾಡಬಹುದು. Two in one design. ಇದರ ಟೋಟಲ್ ನೆಟ್ ವೇಟ್ ನಿಮಗೆ ತರ್ಟಿ ತ್ರೀ ಗ್ರಾಮ್ಸ್ ಆಗುತ್ತೆ. ಇದು fancy beads chain. Multi colour beads ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಪೀಕಾಕ್ ಡಿಸೈನ್ ಪೆಂಡೆಂಟ್ ಅನ್ನ ಕೊಟ್ಟಿರುವಂತದ್ದು. ಈ ಒಂದು ಡಿಸೈನ್ ವೇಟ್ ಬಂದು ನೈನ್ ಅಂಡ್ ಹಾಫ್ ಗ್ರಾಮ್ಸ್ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರೋದು ಟ್ವೆಂಟಿ ಫೈವ್ ಗ್ರಾಮ್ಸ್ ಅಲ್ಲಿ ಮಾಡಿರೋ ಹಾಫ್ ಜುಮ್ಕಾ ನೆಕ್ಲೆಸ್. ಮಧ್ಯ ಸ್ಮಾಲ್ ರೂಬಿ ಸ್ಟೋನ್ಸ್ ಅಲ್ಲಿ ಕೂಡ ವರ್ಕ್ ಬಂದಿದೆ. ನೆಕ್ಲೆಸ್ ಕೆಳಗೆ ಗ್ರೀನ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಅಂಡ್ ಇದು ಕೂಡ ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ.
ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರುವಂತದ್ದು ಆಂಟಿಕ್ ಬ್ರೈಡಲ್ ಸೆಟ್. ಇದರಲ್ಲಿ ನಿಮಗೆ ಲಾಂಗ್ ಹಾರ, ನೆಕ್ಲೆಸ್ ವಿತ್ ಮ್ಯಾಚಿಂಗ್ ಜುಮ್ಕಾ ಅಂಡ್ ಬ್ಯಾಂಗಲ್ಸ್ ಬರುತ್ತೆ. ಸೊ ಈ ಒಂದು ಕಂಪ್ಲೀಟ್ ಸೆಟ್ ನ ವೆಯ್ಟ್ ಬಂದು ಸೆವೆಂಟಿ ಸೆವೆನ್ ಗ್ರಾಮ್ಸ್ ಆಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ತಿಳ್ಕೋಬಹುದು. ಇದು ಬಂದು ಕಂಪ್ಲೀಟ್ ಆಗಿ ಪಿಕಾಕ್ ವರ್ಕ್ ಅಲ್ಲಿ ಮಾಡಿರುವಂತಹ ಲಾಂಗ್ ಹಾರಂ ಡಿಸೈನು. ಕೆಳಗಡೆ ಗ್ರೀನ್ ಬೀಡ್ಸ್ ಮತ್ತು ಪರ್ಲ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ರತನ್ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility ಕೂಡ ಅವೈಲಬಲ್ ಇದೆ. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.